Hi friends, welcome back to Family Ruchi. ಇವತ್ತಿನ ದಿನ ದೇವರ ಮನೆಯಲ್ಲಿ ದೀಪ ಹೇಗಿರಬೇಕು, ಇನ್ನು ಪ್ರತಿನಿತ್ಯ ದೇವರ ಮನೆಯಲ್ಲಿ ಎಷ್ಟು ದೀಪ ಬೆಳಗಬೇಕು, ಯಾವ ದಿಕ್ಕಿಗೆ ದೀಪ ಬೆಳಗಿದರೆ ಯಾವ ಫಲ ಪ್ರಾಪ್ತಿಯಾಗುವುದು, ಇನ್ನು ಯಾವ ಎಣ್ಣೆ ದೇವರ ದೀಪಕ್ಕೆ ಅತ್ಯಂತ ಶ್ರೇಷ್ಠವಾದದ್ದು, ಪ್ರತಿಯೊಂದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಈಗಲೇ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಪ್ರತಿದಿನ ಪೂಜೆ ಮಾಡುವಾಗ ದೇವರಿಗೆ ದೀಪವನ್ನು ಬೆಳಗುತ್ತೇವೆ. ಇನ್ನು ಜೊತೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಪ್ರಾರಂಭ ಮಾಡುವ ಮೊದಲು ದೀಪ ಬೆಳಗುವ ಮೂಲಕ ಪ್ರಾರಂಭ ಮಾಡುತ್ತೇವೆ. ಒಬ್ಬೊಬ್ಬರು ಒಂದೊಂದು ಥರ ಹೇಳಿ ತಲೆ ಕೆಡಿಸಿ ಬಿಡ್ತಾರೆ. ನಿಜವಾದ ತತ್ವಗಳೇನು, ವಾಡಿಕೆಗಳೇನು, ಅನೇಕ ಜನ ದೂರದರ್ಶನ ವಾಹಿನಿಗಳ ಪಾಠಗಳಿಂದ ಏನೇನೋ ಮಾಡ ಹೋಗಿ ಕೊನೆಗೆ ಗೊಂದಲದಲ್ಲಿ ಬಿದ್ದು ಬಿಡ್ತಾರೆ. ನಾವು ತಸ್ಮಾತ್ ಶಾಸ್ತ್ರ ಪ್ರಮಾಣೇಶು ಎಂದಂತೆ ಶಾಸ್ತ್ರವಚನವನ್ನು ಮಾತ್ರ ಹೇಳಬಹುದಷ್ಟೇ. ಮನೆಗಳಲ್ಲಿ ದೇವರ ಮುಂದೆ ಎರಡು ದೀಪಗಳು ತುಂಬ ಉತ್ತಮ. ದೀಪದ ಮುಖ ಯಾವಾಗಲೂ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಅಥವಾ ದೇವರ ಕಡೆ ಸ್ವಲ್ಪ ವಾಲುವಂತೆ ಇಡಬಹುದು. ಇದು ಶಾಸ್ತ್ರೋಕ್ತವಾದ ದೀಪದ ಲಕ್ಷಣ. ಒಂದೇ ದೀಪವನ್ನು ಇಡುವುದಾದರೆ ದೇವರ ಬಲಭಾಗದಲ್ಲಿಡಬೇಕು. ಇನ್ನು ಎರಡು ದೀಪವನ್ನು ಇಡುವುದಾದರೆ ಬಲ ಮತ್ತು ಎಡಭಾಗದಲ್ಲಿ ಇಡಬಹುದು. ದೇವರ ದೀಪದ ಜ್ಯೋತಿ ಪೂರ್ವಾಭಿಮುಖವಾಗಿದ್ದರೆ ಆಯುರ್ವೃದ್ಧಿ, ಶಾಂತಿ, ನೆಮ್ಮದಿ ಮತ್ತು ಸಂತೋಷ ಇರುವುದು. ಇನ್ನು ಪಶ್ಚಿಮಾಭಿಮುಖವಾಗಿದ್ದರೆ ಮನಸ್ಸಿಗೆ ದುಃಖ, ಅಶಾಂತಿ ಮತ್ತು ಅಭಿವೃದ್ಧಿ ಕ್ಷೀಣವಾಗುವುದು. ಇನ್ನು ಉತ್ತರಾಭಿಮುಖವಾಗಿದ್ದರೆ ಆರ್ಥಿಕ ಸಮಸ್ಯೆ ಪರಿಹಾರವಾಗುವುದು. ಇನ್ನು ಮನೆಯು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಯಾಗುವುದು. ಇನ್ನು ದಕ್ಷಿಣಾಭಿಮುಖವಾಗಿದ್ದರೆ ನಷ್ಟ, ಸೋಮಾರಿತನ ಮತ್ತು ಒಳಜಗಳಗಳು ಇರುವುದು. ಇನ್ನು ದೇವರ ದೀಪಕ್ಕೆ ಉಪಯೋಗಿಸುವ ಎಣ್ಣೆಯು ದಪ್ಪವಿದ್ದರೆ, ಅಂದರೆ ಹರಳೆಣ್ಣೆ ಥರ ಇದ್ದರೆ, ಮನೆಯಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಗಳು ಬಹಳ ನಿಧಾನವಾಗಿ ನಡೆಯುತ್ತದೆ. ಇನ್ನು ದೀಪಕ್ಕೆ ಉಪಯೋಗಿಸುವ ಎಣ್ಣೆ ತೆಳುವಾಗಿದ್ದರೆ, ಅಂದರೆ ಕೊಬ್ಬರಿ ಎಣ್ಣೆ ಥರ ಇದ್ದರೆ, ಮನೆಯಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತದೆ ಮತ್ತು ಕಷ್ಟಗಳು ನಿವಾರಣೆಯಾಗುತ್ತದೆ. ತಿಪ್ಪೆ ಎಣ್ಣೆಯು ದೇವರ ದೀಪಕ್ಕೆ ತುಂಬ ಶ್ರೇಷ್ಠ.
ಇದರಿಂದ ಮನೆಯಲ್ಲಿ ದುಃಖ, ದಾರಿದ್ರ, ಬಡತನ, ಅನ್ನ ದಾರಿದ್ರ, ನಿತ್ಯ ದಾರಿದ್ರ ಮತ್ತು ಸಾಲಬಾಧೆ ನಿವಾರಣೆಯಾಗುತ್ತದೆ. ಇನ್ನು ದೇವರ ಅನುಗ್ರಹ ಮತ್ತು ಗುರುಗಳ ಅನುಗ್ರಹ ಎಂದೆಂದೂ ಇದ್ದು ಶುಭ ಕಾರ್ಯಗಳು ಯಾವುದೇ ತೊಂದರೆ ಇರದೆ ಸುಸೂತ್ರವಾಗಿ ನಡೆಯುತ್ತದೆ. ಆದರೆ ಇಪ್ಪೆ ಎಣ್ಣೆ ಬೆಲೆ ಜಾಸ್ತಿ ಮತ್ತು ಪ್ಯೂರ್ ಆಯಿಲ್ ಸಿಗ್ತಿಲ್ಲ ಈ ನಡುವೆ. ಯಾರಿಗಾದರೂ ಪ್ಯೂರ್ ಇಪ್ಪೆ ಎಣ್ಣೆ ಸಿಕ್ಕಿದರೆ ದೇವರ ದೀಪಕ್ಕೆ ಉಪಯೋಗಿಸಿ. ಇನ್ನು ಗಂಧದ ಎಣ್ಣೆಯನ್ನು ದೇವರ ದೀಪಕ್ಕೆ ಉಪಯೋಗಿಸುವುದರಿಂದ ಸಾಲ ಬಾಧೆ ಇರುವುದಿಲ್ಲ, ಮನೆಯು ದಿನೇ ದಿನೇ ಅಭಿವೃದ್ಧಿಯಾಗುತ್ತದೆ ಮತ್ತು ಧನ ಕನಕ ವಸ್ತು ವಾಹನಗಳು ಹೆಚ್ಚುತ್ತವೆ. ಇನ್ನು ಮನೆಯಲ್ಲಿ ಇರುವ ದೊಡ್ಡವರಿಗೆ ಅಂದರೆ ಹಿರಿಯರಿಗೆ ಗೌರವ ಜಾಸ್ತಿಯಾಗುತ್ತದೆ. ಇನ್ನು ದೇವರ ದೀಪಕ್ಕೆ ಎಳ್ಳೆಣ್ಣೆ ಉಪಯೋಗಿಸಿದರೆ ಕಷ್ಟಗಳು ದಿನ ಕಳೀತಾ ಕಡಿಮೆಯಾಗುತ್ತದೆ ಮತ್ತು ದೇಹದ ಆರೋಗ್ಯವು ಸುಧಾರಿಸುತ್ತದೆ. ಘೃತ ಅಂದರೆ ತುಪ್ಪ. ತುಪ್ಪ ದೇವರ ದೀಪಕ್ಕೆ ಯೋಗ್ಯವಾದದ್ದು. ತಿಲವು ಅಂದರೆ ಎಳ್ಳೆಣ್ಣೆ ಪಾಪಹಾರವಾದರೆ ಘೃತವು ಅಂದರೆ ತುಪ್ಪ ಮೋಕ್ಷದಾಯಕ. ಇನ್ನು ತೆಂಗಿನ ಎಣ್ಣೆ ಸಾತ್ವಿಕ ವಾತಾವರಣವನ್ನು ಹೆಚ್ಚಿಸುತ್ತದೆ. ದೀಪಕ್ಕೆ ಉಪಯೋಗಿಸುವ ಎಣ್ಣೆಯು ಒಂದೇ ಒಂದು ಎಣ್ಣೆಯಾಗಿದ್ದರೆ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಮತ್ತು ಸುಗಮವಾಗಿ ನಡೆಯುತ್ತದೆ. ದೀಪಕ್ಕೆ ಬಳಸುವ ಎಣ್ಣೆ ಮಿಶ್ರವಾಗಿದ್ದರೆ, ಎಲ್ಲ ತರಹದ ಎಣ್ಣೆ ಮಿಶ್ರವಾಗಿದ್ದರೆ ಆರಂಭದಲ್ಲಿ ಶುಭ ಸೂಚನೆ ಕಂಡರೂ ಮಧ್ಯದಲ್ಲಿ ಕೆಲಸಗಳು ನಿಂತು ಹೋಗಿ ಕೊನೆಯಲ್ಲಾಗ್ಬೋದು ಅಥವಾ ಆಗದೆಯೂ ಇರ್ಬೋದು. ಇನ್ನು ದೀಪದ ಎಣ್ಣೆ ಮಲಿನವಾಗಿದ್ದರೆ ಮನೆಯಲ್ಲಿ ಇರುವವರು ರೋಗಬಾಧೆಯಿಂದ ನರಳುತ್ತಾರೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.